ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಇದು ನಾನು ಇದನ್ನು ಎಲ್ಲಿ ಏನು ಅಂತ ಏನು ಹೇಳಲ್ಲ, ಇದೊಂದು ವಿಷಯ ಹೇಳ್ತೀನಿ ಇವತ್ತು. ಈ ಆಟ ಇಲ್ಲಿ ನಿಂತೈತಲ್ಲ ಯೆಲ್ಲೋ ಕಲರ್ ಆಟ, ಇದರಲ್ಲಿ ಒಬ್ಬರು ಪ್ಯಾಸೆಂಜರು ಅಂದರೆ ಒಬ್ಬರು ಹೋಗ್ತಾಯಿದ್ರು ಲೇಡಿ. ಹಿಂದ್ಗಡೆಯಿಂದ ಈ ಹಳ್ಳಿಗಳ ಕಡೆ ಇರ್ತಾವಲ್ಲ ಆ ಆಟಗಳಿದ್ವು ಅವು. ಈ ಆಟ ಅವರು ಈ ಆಟ ಆ ಡ್ರೈವರ್ಗಳು ಬಂದು ಈ ಆಟೋದವ್ರನ್ನ ಸ್ವಲ್ಪ ಗಲಾಟೆ ಮಾಡ್ತಾಯಿದ್ರು. ಯಾಕಂದರೆ ನಾವು ಅವತ್ತಿಂದ ಆವಾಗಲಿಂದ ಕಾಯ್ಕೊಂಡು ನಿಂತಿದ್ದೀವಿ ಇಲ್ಲಿ, ನೀನು ಬಂದು ಏಕ್ದಮ್ ತುಂಬಿಸ್ಕೊಂಡು ಹೋಗ್ತೀಯಾ ಅಂಥೇಳಿ ಗಲಾಟೆ ಮಾಡ್ತಾಯಿದ್ರು. ನನಗೆ ತುಂಬ ಬೇಜಾರಾಯಿತು. ಯಾಕೆ ಅಂದರೆ ಮನುಷ್ಯ ದುಡ್ಡಿನ ಮುಂದೆ ಎಷ್ಟು ಸ್ವಾರ್ಥಿಯಾಗಿ ಹೋಗ್ಬಿಡ್ತಾನಲ್ವ. ಇನ್ನೊಬ್ಬರು ದುಡಿಯೋದಕ್ಕೆ ಎಷ್ಟು ಸ್ವಾರ್ಥಿ ಅಂದರೆ, ಯಾರು ದುಡಿಬಾರ್ದು, ಎಲ್ಲ ದುಡಿಯೋದನ್ನ ನಾವೇ ದುಡಿಯೋಣ, ನಾವೇ ಬದುಕೋಣ ಅಂತ ಹೋಗ್ತಾರಲ್ಲ ನಿಜವಾಗ್ಲೂ. ಇದು ಎಲ್ಲೇ ಅಂತಲ್ಲ, ಪ್ರತಿಯೊಂದು ಹಳ್ಳಿ ಸೈಡ್ ಆಟಗಳಿರ್ತಾವಲ್ಲ ಅಲ್ಲೆಲ್ಲ ನಡೀತೈತೆ. ಅಂದರೆ ಈ ಥರ ಆಟಗಳ್ನ ಹಳ್ಳಿ ಸೈಡ್ ಎಲ್ಲೂ ಬಿಡಲ್ಲ. ಎಲ್ಲ ಅವರು ಅವೊಂಥರ ಆಟಗಳಿರ್ತಾವಲ್ಲ ಆ ಆಟಗಳನ್ನೇ ಓಡಾಡಬೇಕಲ್ಲಿ, ಬೇರೆ ಆಟಗಳ್ನ ಓಡಾಡಲ್ಲ. ನಾನು ಇದನ್ನ ಏನಕ್ಕೆ ಹೇಳಿದೆ ಅಂದರೆ, ಒಂದ್ಸಲಿ ಮಧುಗಿರಿಯಲ್ಲಿ ಈ ಥರ ನಡೆದಿತ್ತು. ನಾವು ಹೊತ್ತು ಕೂತಿದ್ದವ್ರನ್ನ ಇಳಿಸ್ಬಿಟ್ಟಿದ್ರು ಬೇರೆ ಆಟದಲ್ಲಿ, ಈ ಥರ ಆಟದಲ್ಲಿ ಹತ್ತು ಕೂತಿದ್ದಕ್ಕೆ. ಅದು ನನಗೆ ಇದು ಅದೊಂದು ನೆನಪಾಯಿತು. ಹಳ್ಳಿಗಳ ಸೈಡ್ ಎಲ್ಲರೂ ಅಷ್ಟೇ ಇದೇ ಥರನೇ. ನೋಡಿ, ಅದನ್ನು ನೋಡ್ಕೊಂಡು ನಾನು ತುಮಕೂರಿಗೆ ಬಂದೆ. ಬಂದು ಇಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ರು. ಅದನ್ನು ಹಂಗೆ ವೀಡಿಯೋನ ಮಾಡೋಣ ಅಂದ್ಬಿಟ್ಟು ಕೆಳಗಡೆ ಬಂದೆ. ನಾನು ಬಂದು ನಿಂತಿದ್ದೀನಿ. ಎಲ್ಲ ಚೆನ್ನಾಗೆಲ್ಲ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದರು. ಎಲ್ಲ ಈ ಕಡೆ ಡ್ಯಾನ್ಸು ಹಾಡುಗಳೆಲ್ಲ ಹೇಳ್ತಾಯಿದ್ರು. ನಾನು ಹಂಗೆ ನೋಡ್ತಾ ನಿಂತಿದ್ದೆ. ಹಂಗೆ ಹತ್ರಕ್ಕೆ ಹೋದೆ. ಹತ್ರಕ್ಕೆ ನನಗೆ ಹತ್ರದಿಂದ ವೀಡಿಯೋ ಮಾಡಬೇಕು ಅನ್ನಿಸ್ತು, ಹಂಗೆ ಅದಕ್ಕೆ ಹತ್ರಕ್ಕೆ ಹೋದೆ. ಅಲ್ಲಿ ಯಾರೂ ಲೇಡೀಸ್ ಇರಲಿಲ್ಲ, ಬರೀ ಗಂಡಸರೇ ಇದ್ದರು. ಆದರೂ ಹೋದೆ ನಾನು. ಆಮೇಲೆ ಇಲ್ಲಿ ಕೂತಿದ್ದಾರಲ್ಲ ಇವ್ರು ಶಾಂತಣ್ಣ ಅಂತ ತೋವಿನಕೆರೆಯವರು, ಇವರು ಮಾತಾಡ್ಸಿದ್ರು, ಇವ್ರ ಹತ್ರ ಮಾತಾಡ್ತಿದ್ದೆ. ಆಮೇಲೆ ಅವರು ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಎಲ್ಲ ಚೆನ್ನಾಗಿ ಮಾಡಿದರು ಫಂಕ್ಷನ್ ಎಲ್ಲ, ನೋಡ್ತಾ ಇದ್ದೆ. ಈ ಥರ ಎಲ್ಲ ವೀಡಿಯೋ ಮಾಡೋಕ್ಕೆ ಚೆನ್ನಾಗಿರುತ್ತಲ್ವ, ನಾನು ಮಾಡಿದೆ ಇದು ಒಂದಿರಲಿ ಅಂದ್ಬಿಟ್ಟು. ಅಂದರೆ ಇನ್ನೂ ಟೈಮ್ ಇತ್ತಲ್ವ, ಅದಕ್ಕೆ ಈ ಥರ ವೀಡಿಯೋ ವೀಡಿಯೋ ಎಲ್ಲ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು. ಚೆನ್ನಾಗಿತ್ತಲ್ಲ ನೋಡೋಕ್ಕೆ, ಅದಕ್ಕೆ ನೋಡ್ತಾ ಇದ್ದೆ. ಎಲ್ಲ ಚ ಆಟೋದವರೇ ಇವರೆಲ್ಲ, ಆಟೋದವರು ಅನಿಸುತ್ತೆ, ಎಲ್ಲ ಆಟೋದವರೇ. ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿ ಎಲ್ಲ ರೆಡಿ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದರು. ನಾನು ಬಂದ್ನಲ್ಲ, ಹಾಗೆ ಅಣ್ಣ ಸಿಕ್ಕಿದ್ರು, ಆ ಅಣ್ಣನ ಹತ್ರ ಮಾತಾಡ್ತಿದ್ದೆ. ಹಾಗೆ ವೀಡಿಯೋ ಮಾಡ್ಕೊಂಡು ಎಲ್ಲ ಡ್ಯಾನ್ಸ್ಗಳೆಲ್ಲ ಚೆನ್ನಾಗಿ ಮಾಡ್ತಿದ್ರು. ಅಲ್ಲೇ ಅಲ್ಲಿ ಹೆಂಗಸ್ರು ಒಬ್ಬರು ಇರಲಿಲ್ಲ, ನಾನೇ ಹೋಗಿದ್ದಿದ್ದು ಅಲ್ಲಿಗೆ. ನೋಡಿ ಆ ತಾತ ಹೆಂಗೆ ಕುಣಿತಾರೆ, ಏನೋ ಒಂದು ಖುಷಿ ಮೈಕ್ ಹಾಕಿತ್ತ ಕುಣಿಯೋದು ಅಂದರೆ ಏನೋ ಒಂದು ಖುಷಿ. ಆವಾಗ ಇನ್ನೂ ಚೆನ್ನಾಗಿರೋದು ಕುಣಿಯೋಕ್ಕೆ. ಇವಾಗ ಸ್ವಲ್ಪ ಕಮ್ಮಿ ಜನಗಳು. ಆವಾಗ ಇನ್ನೂ ಚಿಕ್ಕ ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ಇನ್ನೂ ಹೆಂಗೆ ಕುಣಿಯೋರು ಅಂದರೆ ನೋಡೋಕ್ಕೆ ಒಂದು ಚೆನ್ನಾಗಿರೋದು. ಇವಾಗ ನೋಡಿ ಇವಣ್ಣ ಶಾಂತಣ್ಣ ಅಂತ ಟೀ ಕುಡಿಯೋಕ್ಕೆ ಅಂತ ಹೋಟ್ಲಿಗೆ ಇಲ್ಲೇ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಾಗಿರೋ ಹೋಟ್ಲಿಗೆ ಕರ್ಕೊಬಂದರು. ಇವಣ್ಣನೇ ಶಾಂತಣ್ಣ ತೋವಿನಕೆರೆಯವರು. ಇವರು ಅಪ್ಪಣ್ಣನ ಅಭಿಮಾನಿ.
ಹಂಗಾಗಿ ವಿಡಿಯೋ ಇವರು ಏನೋ ಕನ್ನಡ ರಾಜ್ಯ ಅವರು ಅವ್ರ ಪಕ್ಕದಾಗಿರೋರು ಅವ್ರ ಫ್ರೆಂಡ್ ಅಂತೆ, ಅವ್ರ ಊರವರೇ. ಹಂಗಾಗಿ ಅವರೇನೋ ಕನ್ನಡ ರಾಜ್ಯೋತ್ಸವ ಮಾಡಿದ್ರಂತೆ. ಅದಕ್ಕೇ ಅದನ್ನು ಅದನ್ನು ಹೇಳ್ತಾಯಿದ್ರು, ಭಾನುವಾರ ಮಾಡಿದ್ದೆ ಕಣವ್ವ, ಮಾಡಿದ್ವಿ ಕಣವ್ವ ನಮ್ಮೂರಲ್ಲಿ ಈ ಥರ ಫಂಕ್ಷನ್ ಎಲ್ಲ ಮಾಡಿದ್ರಂತವರು. ಅವ್ರು ಹೇಳ್ತಾಯಿದ್ರು ಮಾಡಿದ್ವಿ, ನಿನಗೆ ಫೋನ್ ಮಾಡಬೇಕಾಯ್ತು ಮಾಡಲಿಲ್ಲ ಅಂದರು. ನನಗೆ ನಂಬರೆಲ್ಲ ಗೊತ್ತಿರಲಿಲ್ವಲ್ಲ, ಹಂಗಾಗಿ ಸುಮ್ಮನಾದೆ. ಅದಕ್ಕೆ ಅವಿದೆಲ್ಲ ವೀಡಿಯೋ ಕಳಿಸಿದ್ರು ನನ್ನ ಮೊಬೈಲಿಗೆ, ಅಂದರೆ ನನಗೆ ಕಳಿಸಿದ್ರು ಅವೆಲ್ಲ ವೀಡಿಯೋ. ಹಾಕವ್ವ ನಿನ್ನ ಯೂಟ್ಯೂಬ್ ಚಾನಲ್ಗೆ ವೀಡಿಯೋಗಳ್ನ ಅಂತ ಕಳಿಸಿದ್ರು ಈ ಶಾಂತಣ್ಣ ಇವರೆಲ್ಲ. ಇವ್ರ ಅಪ್ಪಟ ಅಪ್ಪು ಅಪ್ಪು ಅಣ್ಣನ ಅಭಿಮಾನಿ ಇವರೆಲ್ಲ, ಅಭಿಮಾನಿಗಳು ಇವರೆಲ್ಲ. ಹಂಗಾಗಿ ನೋಡಿ ಇದೆಲ್ಲ ಈ ಥರ ಎಲ್ಲ ಮಾಡಿದ್ರಂತೆ ಫಂಕ್ಷನು ತೋವಿನಕೆರೆಯಲ್ಲಿ. ತೋವಿನಕೆರೆಯಲ್ಲಿ ಸರ್ಕಲಲ್ಲಿ ಐತೆ. ನಾನು ಅವಲೇ ಸಿದ್ರ ಬೆಟ್ಟದೊಂದು ವೀಡಿಯೋ ಮಾಡಿದ್ದೀನಿ, ಅದರಲ್ಲಿ ಐತೆ ಅದು, ಹೋಗಿ ನೋಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಐತೆ ನೋಡಿ. ಎಷ್ಟು ಗ್ರ್ಯಾಂಡಾಗಿ ಎಲ್ಲ ಜೋರಾಗಿ ಮಾಡವ್ರೆ. ಅಂದರೆ ಸ್ವಲ್ಪ ಸ್ವಲ್ಪ ವೀಡಿಯೋಗಳು ಈಗ ನಾವು ಹೋಗಿ ವೀಡಿಯೋ ಮಾಡಿದ್ರೆ ಸ್ವಲ್ಪ ನೀಟಾಗಿ ಬರುತ್ತೆ. ಇವಾಗ ಇನ್ನೊಬ್ಬರು ನಮ್ಮ ಮೊಬೈಲ್ಗೆ ವೀಡಿಯೋ ಕಳಿಸೋದ್ರಿಂದ ಸ್ವಲ್ಪ ಥರ ಇತ್ತು. ಹಂಗಾಗಿ ಅವಣ್ಣ ಕ ಅವಣ್ಣ ಕಳಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡವ್ರೆಲ್ಲ, ಅಲ್ಲ ಅರೇಂಜ್ಮೆಂಟ್ ಎಲ್ಲ ನೋಡಿ, ಪ್ರಶಸ್ತಿ ಎಲ್ಲ ಕೊಡೋದು ಎಲ್ಲ ಚೆನ್ನಾಗಿ ಮಾಡಿದಂತೆ. ಇದೆಲ್ಲ ಹಂಗೆ ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಕ್ಕೊಂತ ಇದ್ದೀನಿ. ಈ ಥರ ಫಂಕ್ಷನ್ಗಳಾದಾಗೆಲ್ಲ ಹೋಗಿ ನಾವೇ ನಿಂತು ವೀಡಿಯೋ ಮಾಡ್ಕೊಂಡು ಬಂದು ಇನ್ನೂ ಖುಷಿನೇ. ಆದರೆ ಏನು ಮಾಡೋದು, ನಮ್ಗೆ ಗೊತ್ತಿಲ್ಲವಲ್ಲ. ಹಂಗಾಗಿ ಇನ್ಮೇಲೆ ಎಲ್ಲೇ ಫಂಕ್ಷನ್ ಆದ್ರೂ ಮಾಡ್ತೀನಿ ಕಣವ್ವ ಅಂತ ಅಂತು ನೋಡೋಣ. ಅಂದರೆ ಅವಣ್ಣ ತುಂಬ ಅಂದರೆ ಅವ್ರ ಮನೇಲೆಲ್ಲ ಬರೀ ಅಪ್ಪು ಅಣ್ಣನ ಫೋಟೋಗಳು. ನಾನು ಹೋಗಿಲ್ಲ, ಮೊಬೈಲಲ್ಲಿ ತೋರಿಸ್ತು ಎಲ್ಲ ಅಪ್ಪು ಅಣ್ಣ ಅಪ್ಪು ಅಣ್ಣ ಅಂದರೆ ಅಷ್ಟು ಒಂದು ಅವ್ರಿಗೆ ಅಭಿಮಾನ. ಚೆನ್ನಾಗಿ ಮಾಡ್ಸವ್ರೆ ತೋವಿನಕೆರೆ ಸರ್ಕಲಲ್ಲಂತೂ. ನಾನು ಒಂದ್ಸಲ ಹೋಗಿ ನೋಡಿದ್ದೀನಿ, ತುಂಬ ಚೆನ್ನಾಗೆಲ್ಲ ಮಾಡ್ಸವ್ರೆ. ಅವ್ರವ್ರ ಅಭಿಮಾನ ಪ್ರೀತಿ. ನನ್ನ ವೀಡಿಯೋ ನೋಡಿ ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ಸವ್ರೆ ಗೊತ್ತಾ, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮಾಡ್ಸವ್ರೆ. ನಾನು ಅವಾಗ ನೋಡಿದ್ದಿದ್ದು, ಈಗಲೂ ಅಷ್ಟು ಚೆನ್ನಾಗಿ ರೆಡಿ ಮಾಡವ್ರೆ ನೋಡಿ ಎಲ್ಲರೂ ಎಲ್ಲ. ನಾನು ಹೋಗ್ಬೇಕಾಯ್ತು ಈ ಫಂಕ್ಷನ್ಗೆ ಅಂತ ಅನ್ನಿಸ್ತು, ಬಟ್ ಹೋಗೋಕ್ಕಾಗಿಲ್ಲ, ಇರಲಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಹೊಸಬ್ರಾಗಲಿ ಹಳಬ್ರಾಗಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ, ಲೈಕ್ ಮಾಡಿ. ಧನ್ಯವಾದ.